ಪುರುಷರಿಗೆ ಯಾರು ಬಂಜೆ ಅಂತ ಹೇಳಿದ್ ನಾವು ನೋಡೇ ಇಲ್ಲ, ಯಾವತ್ತೂ ನೋಡೇ ಇಲ್ಲ. ಪುರುಷರಿಗೂ ಈ ಫಲವತ್ತತೆಯ ಸಮಸ್ಯೆ infertility ಅನ್ನೋದು ಇರುತ್ತಾ?
ಸೆವೆಂಟಿ ಪರ್ಸೆಂಟ್ ಲೇಡೀಸಲ್ಲಿ ತರ್ಟಿ ಪರ್ಸೆಂಟ್ ಮೆನ್ನಲ್ಲಿ ಹೇಳ್ತಾ ಇದ್ರು.
ಓಕೆ.
ಬಟ್ ಇವಾಗ ಕಾಲಕ್ರಮೇಣ ಹೇಗಾಗ್ತಿದೆ ಅಂದರೆ ಆಲ್ಮೋಸ್ಟ್ ಫಿಫ್ಟಿ ಫಿಫ್ಟಿ ಆಗಿದೆ ಇವಾಗ.
ಈ ಪ್ರೊಫೆಷನಲ್ ಹಜಾರ್ಡ್ಸ್ ಇವು ಕೂಡ ಕಾರಣ ಆಗ್ತಾ ಇದಾವ?
ನಾನು ತುಂಬ ಜನರಲ್ಲಿ ನೋಡ್ತಿರೋದು ಇವಾಗ ಸಾಫ್ಟ್ವೇರ್ ಇಂಜಿನಿಯರ್ಸ್ ಆವಾಗಲೂ ಲ್ಯಾಪ್ಟಾಪ್ಸಲ್ಲಿ ಕೆಲಸ ಮಾಡೋದು, ಕೃಷಿ ಮಾಡ್ತಾ ಇದ್ರು ಮುಂಚೆ ಅಂತ.
ಹ್ಮ್
ಅವರಲ್ಲಿ ಇವಾಗ ತುಂಬ ಕೆಮಿಕಲ್ ಸಿಂಪಡಿಸ್ತಾರೆ. ಸೊ ಇವಾಗ ಅವ್ರು ಬಂದಾಗ ನೋಡಿದ್ರೆ ಅವ್ರ ಸ್ಪರ್ಮ್ ಝೀರೋ.
ದುರಭ್ಯಾಸಗಳು ಅವರ ಫರ್ಟಿಲಿಟಿ ಮೇಲೆ, ಅವರ ಸಂತಾನೋತ್ಪತ್ತಿ ಸಾಮರ್ಥ್ಯದ ಮೇಲೆ ಯಾವ ರೀತಿ ಪರಿಣಾಮ ಬೀರ್ತಾ ಇದೆ?
ಮದ್ಯಪಾನ ಆಗಿರ್ಬೋದು, ಟೊಬ್ಯಾಕೊ ಚ್ಯೂವಿಂಗ್ ಆಗಿರ್ಬೋದು, ಅವ್ರ ಕಂಪ್ಲೀಟ್ ಅವ್ರದ್ದು ಲೈಫ್ ಸ್ಟೈಲ್ ಇರ್ಬೋದು, ಮೂರು ಅಫೆಕ್ಟ್ ಆಗುತ್ತೆ.
ಈ ಬ್ಯಾರಿಯರ್ಸ್ ಅಂದರೆ ಈ ಕಾಂಡೋಮ್ ಇತ್ಯಾದಿಗಳ ಬಳಕೆಯಿಂದ ಮುಂದೆ ಮಕ್ಕಳಾಗೋದಿಲ್ವೇನೋ ಅನ್ನೋದು ಕೆಲವೊಂದಷ್ಟು ಜನ ಅಂದ್ಕೊಂಡಿರ್ತಾರೆ.
ಹ್ಞೂ ಹ್ಞೂ ಅವ್ರು ಎಲ್ಲಿವರೆಗೂ ಅವ್ರದ್ದು ಫ್ಯಾಮಿಲಿ ಪ್ಲ್ಯಾನ್ ಮಾಡಬೇಕು, ಅವ್ರಿಗೆ ಮಕ್ಕಳು ಬೇಡವೋ ಅವ್ರು ಬ್ಯಾರಿಯರ್ ಕಾಂಟ್ರಸೆಪ್ಷನ್ ಯೂಸ್ ಮಾಡ್ಬೋದು.
ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಈ ಮಕ್ಕಳಾಗ್ತಿಲ್ಲ ಅನ್ನೋ ಸಮಸ್ಯೆಗೆ, ಈ infertility ಅಥವಾ ಈ ಬಂಜೆತನಕ್ಕೆ ಸಂಬಂಧಪಟ್ಟ ಹಾಗೆ ಎಷ್ಟೋ ಸಲ ಈ ಸಮಸ್ಯೆ ಒಂದು ಕುಟುಂಬದಲ್ಲಿ ಅಥವಾ ಕಪಲ್, ಮದುವೆ ಆಗಿರೋ ಜೋಡಿಗಳಲ್ಲಿ ಈ ಸಮಸ್ಯೆ ಕಂಡು ಬಂದಂಥ ಟೈಮ್ನಲ್ಲಿ ಮೊದಲು ಎಲ್ಲರ ತೋರ್ಬೆರಳು ಸಾಗೋದು ಅಥವಾ ದೃಷ್ಟಿ ಹೋಗೋದು ಮಹಿಳೆಯರ ಕಡೆ. ಆದರೆ ಎಷ್ಟೋ ಸಂದರ್ಭದಲ್ಲಿ ಪುರುಷರಿಂದಲೂ ಕೂಡ ಅಲ್ಲಿ ಏನೋ ಪ್ರಾಬ್ಲಮ್ಸ್ ಆಗ್ತಾ ಇರುತ್ತೆ ಅಥವಾ ಪುರುಷರಲ್ಲಿರುವಂತಹ ಸಮಸ್ಯೆಗಳು ಆ ದಾಂಪತ್ಯದಲ್ಲಿ ಮಗುವನ್ನ ಹೊಂದೋಕೆ ಅಡಚಣೆಯನ್ನ ಉಂಟು ಮಾಡ್ತಾ ಇರುತ್ತೆ. ಅದ್ರ ಬಗ್ಗೆ ತುಂಬಾ ಜನ ಆರಂಭದಲ್ಲಿ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಡಾಕ್ಟರ್ಸ್ ಹೇಳೋ ರೀತಿ ಕೂಡ ಒಂದ್ ಎರಡು ವರ್ಷ ಕಳೆದ್ಮೇಲೆ, ಆಮೇಲೆ ಪತ್ನಿಗೆಲ್ಲ Treatment ಎಲ್ಲ ಆದ್ಮೇಲೆ ಆಮೇಲೆ ನಾವು ಚೆಕ್ ಮಾಡಿಸೋಣ ಅಂತ ಪುರುಷರು ಕೂಡ ಹೋಗಿ ಚೆಕ್ ಮಾಡಿಸ್ತಾರೆ. ಅಷ್ಟೊತ್ತಿಗೆ ತುಂಬಾ ಟೈಮ್ ಮತ್ತು ಎನರ್ಜಿ, ಮನಿ ಎಲ್ಲ ವೇಸ್ಟ್ ಆಗಿರುತ್ತೆ. ಇದಕ್ಕೆ ಸಂಬಂಧಪಟ್ಟ ಹಾಗೇನೆ ಚರ್ಚೆ ಮಾಡೋಕೆ ನಮ್ಮ ಜೊತೆಗೆ GarbhaGudi I V F ನ ಮೆಡಿಕಲ್ ಡೈರೆಕ್ಟರ್ ಹಾಗೂ ಫೌಂಡರ್ ಕೂಡ ಆಗಿರುವಂತಹ Dr Asha S Vijay ಅವರಿದ್ದಾರೆ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಈ ಬಂಜೆತನ ಮತ್ತು infertility ಅಂದಾಗ ನಾನು ಇಂಟ್ರೊಡಕ್ಷನ್ ಅಲ್ಲಿ ಹೇಳಿದ ಹಾಗೆ ಅದು ಮಹಿಳೆಯರ ಸಮಸ್ಯೆ. ನಾವು ಫಿಲ್ಮ್ಗಳಲ್ಲೂ ಕೂಡ ಅದೇ ರೀತಿ ನೋಡ್ತಾ ಬಂದಿದ್ದೀವಿ.
ಹ್ಞೂ
ಬಂಜೆ ಅಂತ ಹೇಳೋದು, ಒಂದು ಕಣ್ಣೀರು ಹಾಕೋ ಸೀನ್ಗಳು.
ಹ್ಞೂ
ಪುರುಷರಿಗೆ ಯಾರು ಬಂಜೆ ಅಂತ ಹೇಳಿದ್ ನಾವು ನೋಡೇ ಇಲ್ಲ, ಯಾವತ್ತೂ ನೋಡೇ ಇಲ್ಲ. ಬಟ್ ಇತ್ತೀಚಿನ ದಿನಗಳಲ್ಲಿ ಅವೇರ್ನೆಸ್ ಮೂಡ್ತಾ ಇದೆ ಅಂತ ಅನ್ಕೊಳ್ತೀನಿ ನಾನು. ಬಟ್ ಸ್ಟಿಲ್ ತುಂಬಾ ಜನಕ್ಕೆ ಅದ್ರ ಬಗ್ಗೆ ಅಷ್ಟೊಂದು ಅರಿವಿರೋದಿಲ್ಲ ಅಥವಾ ಲೇಟಾಗಿ ಅರಿವಾಗತ್ತೆ.
ಹ್ಞೂ
ಪುರುಷರಿಗೂ ಈ ಫಲವತ್ತತೆಯ ಸಮಸ್ಯೆ infertility ಅನ್ನೋದು ಇರುತ್ತಾ? ಯಾವ ರೀತಿ ಇರುತ್ತೆ, ಹೇಗೆ ಕಾಡುತ್ತೆ, ಅದರ ಪ್ರಮಾಣ ಎಷ್ಟಿದೆ ಅಂತ
ಯಾ, ನಿಮ್ಮದು ಪಾಯಿಂಟ್ ತುಂಬ ಚೆನ್ನಾಗಿತ್ತು. ಯಾರು ಮೆನ್ಗೆ ಬಂಜೆ ಅಂತಾನೆ ಅನ್ನಲ್ಲ, ನಾನು ಕೇಳಿಲ್ಲ.
ಕೇಳೇ ಇಲ್ಲ ನಾವು ಯಾವತ್ತದನ್ನ.
ಯಾ, ಆ್ಯಕ್ಚುಲಿ ಒಂದು ಫ್ಯೂ ಇಯರ್ಸ್ ಬ್ಯಾಕ್ ನಾವು ಇದು ಇನ್ಸಿಡೆನ್ಸ್ ಅಂತೀವಿ, ಪ್ರಮಾಣತೆ ಅಂದ್ರಲ್ಲ ನೀವು.
ಹ್ಮ್ ಹ್ಮ್
ಸೊ ಅದು ನೋಡಿದಾಗ ಸೆವೆಂಟಿ ಪರ್ಸೆಂಟ್ ಲೇಡೀಸಲ್ಲಿ ತರ್ಟಿ ಪರ್ಸೆಂಟ್ ಮೆನ್ನಲ್ಲಿ ಹೇಳ್ತಾ ಇದ್ರು.
ಓಕೆ.
ಬಟ್ ಇವಾಗ ಕಾಲಕ್ರಮೇಣ ಹೇಗಾಗ್ತಿದೆ ಅಂದರೆ ಆಲ್ಮೋಸ್ಟ್ ಫಿಫ್ಟಿ ಫಿಫ್ಟಿ ಆಗಿದೆ ಇವಾಗ.
ಹ್ಮ್ ಹ್ಮ್ ಹ್ಮ್
ಇನ್ಫ್ಯಾಕ್ಟ್ ಸಿಕ್ಸ್ಟಿ ಮೇಲ್ಸ್ ಕಡೆನೇ ವಾಲತ್ತೆ.
ಓಕೆ.
ಯಾಕಂದರೆ Male Infertility ಕಾರಣಗಳು ತುಂಬ ಜಾಸ್ತಿ ಆಗ್ತಾ ಇದೆ. ಸೊ ಯಾವಾಗ ಅವ್ರಿಗೆ ಮಗು ಆಗಲಿಲ್ಲ, ಸಂತಾನಹೀನತೆ ಅಂದ ತಕ್ಷಣನೇ ಹೆಂಗಸರಲ್ಲಿ ಗಂಡಸರಲ್ಲಿ ಇಬ್ಬರಲ್ಲೂ ಕಾರಣಗಳಿರುತ್ತೆ.
ಹ್ಮ್
ಅದು ಫಸ್ಟು ಅರಿವಾಗಬೇಕು ಜನರಿಗೆ. ಇಬ್ಬರು ಟೆಸ್ಟ್ ಮಾಡ್ಕೊಂಡ್ರೇನೆ ಅವ್ರಿಗೆ ಕರೆಕ್ಟಾಗಿ ರಿಸಲ್ಟ್ಸ್ ಬರೋದು.
ಹ್ಮ್
ಒಬ್ರಿಗೆ ಟೆಸ್ಟ್ ಮಾಡಿ ಒಬ್ರಿಗೆ Treatment ಕೊಡ್ತಿದ್ರೆ ಖಂಡಿತ ಅವ್ರಿಗೆ ರಿಸಲ್ಟ್ಸ್ ಬರಲ್ಲ. ನೀವು ಹೇಳ್ದಂಗೆ ಪುರುಷರಲ್ಲಿ ಸಮಸ್ಯೆಗಳು ತುಂಬಾ ತುಂಬಾ ಜಾಸ್ತಿ ಆಗ್ತಿದೆ ಇವಾಗ.
ಒಂದು ಕಾಲದಲ್ಲಿ ಈಗ ಪುರುಷರು ಉದ್ಯೋಗ ಅಂತ ಹೇಳಿದ್ರೆ ಭಾರತ ಕೃಷಿ ಪ್ರಧಾನ ರಾಷ್ಟ್ರ ಆಗಿತ್ತು, ಹೊಲದಲ್ಲಿ ಕೆಲಸ ಮಾಡ್ತಾ ಇದ್ರು, ದುಡಿತಾ ಇದ್ರು, ಆಕ್ಟಿವ್ ಆಗಿರ್ತಾ ಇದ್ರು. ಬಟ್ ಇತ್ತೀಚಿನ ದಿನಗಳಲ್ಲಿ ಬೇರೆ ಬೇರೆ ತರದ ಉದ್ಯೋಗಗಳಿದಾವೆ. ಈಗ ಅಪಾಯಕಾರಿ ಜಾಬ್ಗಳು ಕೂಡ ಇದಾವೆ, ಹಜಾರ್ಡಸ್ ಪ್ರೊಫೆಷನ್ಸ್ ಇದಾವೆ. ಕೆಲವೊಂದ್ಸಲ ವಿಕಿರಣಗಳಿಗೆ ಅವರು ಒಡ್ಕೊಳ್ಳುವಂಥ ಸನ್ನಿವೇಶ ಇರುತ್ತೆ, ರಾಸಾಯನಿಕಗಳಿಗೆ ಒಡ್ಕೊಳ್ಳುವಂಥ ಸನ್ನಿವೇಶ ಇರುತ್ತೆ, ಎಕ್ಸ್ಟ್ರೀಮ್ ಹೀಟ್ಗೆ ಒಡ್ಡಿಕೊಳ್ಳುವಂಥ ಸನ್ನಿವೇಶ ಇರುತ್ತೆ. ಈ ಎಲ್ಲ ಅಂಶಗಳು ಕೂಡ ಈ ಪ್ರೊಫೆಷನಲ್ ಹಜಾರ್ಡ್ಸ್ ಇವು ಕೂಡ ಕಾರಣ ಆಗ್ತಾ ಇದಾವ.
ಡೆಫಿನೆಟ್ಲಿ ಆಕ್ಯುಪೇಷನಲ್ ಹಜಾರ್ಡ್ಸ್ ಅಂತೀವಿ, ಅದು ತುಂಬಾ ದೊಡ್ಡ ಭಾಗ ತಗೊಳ್ತಾ ಇದೆ ಮೇಲ್ ಇನ್ಫರ್ಟಿಲಿಟಿಲಿ.
ಹ್ಮ್ ಹ್ಮ್
ಸೊ ಯೂಶಲಿ ಅವ್ರು ವಾಕಿನ್ ಆದಾಗ ಅವ್ರಿಗೆ ಸಮಸ್ಯೆ ಇದೆ ಅಂದ ತಕ್ಷಣ ನಾವು ಆಕ್ಯುಪೇಷನಲ್ ಹಿಸ್ಟ್ರಿ ತಗೊಳ್ತೀವಿ.
ಹ್ಮ್
ನಾನು ತುಂಬಾ ಜನರಲ್ಲಿ ನೋಡ್ತಿರೋದು ಇವಾಗ ಸಾಫ್ಟ್ವೇರ್ ಇಂಜಿನಿಯರ್ಸ್ ಬೆಳಗಿಂದ ರಾತ್ರಿವರೆಗೂ ಅವ್ರಿಗೆ ಕೂತಿರೋ ಜಾಬು, ಅವ್ರು ನಿಂತ್ಕೊಳ್ಳೋದೇ ಇಲ್ಲ, ಕಂಪ್ಲೀಟಾಗಿ ಹೀಟ್ ಜನ್ರೇಟ್ ಆಗ್ತಿರುತ್ತೆ ಒಳಗಡೆ ಅವ್ರಿಗೆ.
ಹ್ಮ್
ಆಮೇಲೆ ಮೊಬೈಲ್ಸ್ನ ತುಂಬ ಲೋವರ್ ಪಾಕೆಟ್ಸಲ್ಲಿ ಇಟ್ಕೊಳ್ತಿರ್ತಾರೆ. ನೀವು ಕ್ಷಕ್ಷೀರಣ ಅಂತ ಹೇಳಿದ್ರಲ್ಲ, ರೇಡಿಯೇಷನ್, ಎಲೆಕ್ಟ್ರೋಮ್ಯಾಗ್ನೆಟಿಕ್ ಫ್ರೀಕ್ವೆನ್ಸೀಸ್ ಬೊಂಬಾರ್ಡ್ ಆಗ್ತಾನೆ ಇರುತ್ತೆ ಅವ್ರ ಆರ್ಗನ್ಸ್ಗೆ.
ಹ್ಮ್ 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 ಹ್ಮ್
ಪ್ಲಸ್ ಯಾವಾಗಲೂ ಲ್ಯಾಪ್ಟಾಪ್ಸಲ್ಲಿ ಕೆಲಸ ಮಾಡೋದು, ಅದರಲ್ಲೂ ಹೀಟ್ ಜನ್ರೇಟ್ ಆಗ್ತಿರುತ್ತೆ, plus E M F radiation.
ಹ್ಮ್ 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 ಹ್ಮ್
So ಇಂಥವರಲ್ಲಿ ತುಂಬ ಸಮಸ್ಯೆ ನೋಡ್ತಾ ಇದೀವಿ. ಅದ್ರ ಜೊತೆಗೆ ಅವ್ರ ಲೈಫ್ ಸ್ಟೈಲ್ ಕಂಪ್ಲೀಟ್ಲಿ ಆಲ್ಟರ್ ಆಗೋಗಿರುತ್ತೆ. ಆಚೆ ಕಡೆ ತಿನ್ನೋದು, ಕಂಪ್ಲೀಟ್ ಜಂಕ್ ಫುಡ್ಡು, ಒಬೆಸಿಟಿ, ಮತ್ತು ಅವ್ರಿಗೆ ಧೂಮಪಾನ ಮತ್ತು ಮದ್ಯಪಾನ ಅದು ತುಂಬ ಕಾಮನ್ ಆಗೋಗಿದೆ.
ಹ್ಮ್
ಸೊ ಇದೆಲ್ಲ ಸೇರಿಕೊಂಡು I T ಪ್ರೊಫೆಷ್ನಲ್ಸಲ್ಲಿ ನಾವು ತುಂಬ ಜಾಸ್ತಿ ನೋಡ್ತಾ ಇದ್ದೀವಿ.
ಹ್ಮ್
ಪ್ಲಸ್ ನೀವು ಹೇಳಿದ್ರಲ್ಲ ಕೃಷಿ ಮಾಡ್ತಾ ಇದ್ರು ಮುಂಚೆ ಅಂತ, ಅವರಲ್ಲಿ ಇವಾಗ ತುಂಬ ಕೆಮಿಕಲ್ ಸಿಂಪಡಿಸ್ತಾರೆ.
ಹ್ಮ್ ಇವಾಗ ಹಾ ರಸಗೊಬ್ಬರಗಳು, ಕೀಟನಾಶಕ, ಹ್ಮ್
ಯಾ ತುಂಬ ಕ್ರಿಮಿನಾಶಕ, ಕೀಟನಾಶಕ ಕೈಯಲ್ಲೇನೆ, ಅವ್ರಿಗೇನು ಪ್ರೊಟೆಕ್ಟಿವ್ ಗ್ಲೌ ಇರಲ್ಲ, ಪ್ರೊಟೆಕ್ಟಿವ್ ಏನು ಗೇರ್ ಇರಲ್ಲ, ಅದೇ ಥರ ಹಾಕ್ತಿರ್ತಾರೆ.
ಹ್ಮ್ ಹ್ಮ್
ನಾನು ನಿನ್ನೆ ಒಂದು ಮೇಲ್ನ ನೋಡಿದೆ, ಆಲ್ಮೋಸ್ಟ್ he was forty. ಅವನು ಹದಿನೆಂಟು ವರ್ಷ ಇದ್ದಾಗ he started doing this job ಅಂತೆ, ಅಗ್ರಿಕಲ್ಚರ್.
ಹ್ಮ್ ಹ್ಮ್
ಅವಾಗ್ಲಿಂದ ಅವ್ರು ಔಷಧಿ ಹಾಕ್ತಾ ಇದ್ದಾರೆ. ಸೊ ಇವಾಗ ಅವ್ರು ಬಂದಾಗ ನೋಡಿದ್ರೆ ಅವ್ರ ಸ್ಪರ್ಮ್ ಝೀರೋ. ಸೊ ಅಷ್ಟು ಪ್ರಮಾಣದಲ್ಲೇ ಒಳಗಡೆ ಅಫೆಕ್ಟ್ ಆಗ್ತಿರುತ್ತೆ.
ಓಕೆ
ಯಾಕೆಂದ್ರೆ ಸ್ಕಿನ್ನು ದೊಡ್ಡ biggest organ of the body. So ಇದರಿಂದ ಅಬ್ಸಾರ್ಬ್ ಆಗ್ತಾನೆ ಇರುತ್ತೆ ಕೆಮಿಕಲ್ಸು, ರಾಸಾಯನಿಕ ಸಬ್ಸ್ಟೆನ್ಸಸ್.
ಹ್ಮ್ ಹೌದೌದು. ಹ್ಮ್
ಅವ್ರಿಗೆ ಗೊತ್ತು ಕೂಡ ಇರಲ್ಲ. ಅವ್ರಿಗೆ ಬೇಕಾಗಿರೋದು ಒಂದೇ, ಜಾಸ್ತಿ ಈಲ್ಡು, ಜಾಸ್ತಿ ಮನಿ.
ಹ್ಮ್
ಸೊ ಅವ್ರ ಹೆಲ್ತ್ ಕಡೆ ಅವ್ರ ಗಮನನೇ ಕೊಡಲ್ಲ. ಇವ್ರು ಕೂಡ ಸಫರ್ ಮಾಡ್ತಿದ್ದಾರೆ, ಫಾರ್ಮರ್ಸ್ ಕೂಡ ಇವಾಗ.
ಜೊತೆಗೆ ಈಗ ಸಿಟಿಗಳಲ್ಲಿ ಮತ್ತೆ ಗ್ರಾಮೀಣ ಭಾಗದಲ್ಲೂ ಅಷ್ಟೇ ಅವರ ಅಭ್ಯಾಸಗಳು, ಧೂಮಪಾನ, ದಿನಾನು ದಿನ ಇಡೀ ಧೂಮಪಾನ, ಸಂಜೆ ಆದಮೇಲೆ ವೀಕೆಂಡಲ್ಲಿ ಮತ್ತು ಡೈಲಿ ಮದ್ಯಪಾನ, ಗುಟ್ಕಾ, ಈ ರೀತಿ ದುರಭ್ಯಾಸಗಳು ಅವರ ಫರ್ಟಿಲಿಟಿ ಮೇಲೆ, ಅವರ ಸಂತಾನೋತ್ಪತ್ತಿ ಸಾಮರ್ಥ್ಯದ ಮೇಲೆ ಯಾವ ರೀತಿ ಪರಿಣಾಮ ಬೀರ್ತಾ ಇದೆ?
ನಾವು ವೀರ್ಯಾಣುಗಳ ಪರೀಕ್ಷೆ ಮಾಡಿದಾಗ ನಾವು ನೋಡೋದು ಫ್ಯೂ ಪ್ಯಾರಾಮೀಟರ್ಸ್. ಒಂದು ಕೌಂಟು, ಇನ್ನೊಂದು ಮೊಟಿಲಿಟಿ ಚಲನಾಶಕ್ತಿ, ಇನ್ನೊಂದು ಮಾರ್ಫಾಲಜಿ ಅದರದ್ದು ಆಕಾರ ವಿಕಾರಗಳು.
ಹ್ಮ್
ಮೂರು ಕೂಡ ಅಫೆಕ್ಟ್ ಆಗ್ತಿದೆ ಈ ದುಷ್ಪರಿಣಾಮಗಳಿಂದ.
ಹ್ಮ್ ಹ್ಮ್
ಮದ್ಯಪಾನ ಆಗಿರ್ಬೋದು, ಟೊಬ್ಯಾಕೊ ಚ್ಯೂವಿಂಗ್ ಆಗಿರ್ಬೋದು, ಅವ್ರ ಕಂಪ್ಲೀಟ್ ಅವ್ರದ್ದು ಲೈಫ್ ಸ್ಟೈಲ್ ಇರ್ಬೋದು, ಮೂರು ಅಫೆಕ್ಟ್ ಆಗುತ್ತೆ. ಸೊ ಕೌಂಟ್ ಕಂಪ್ಲೀಟಾಗಿ ಕಮ್ಮಿ ಆಗಿಬಿಡುತ್ತೆ. ಅಟ್ಲೀಸ್ಟ್ ಫಿಫ್ಟೀನ್ ಮಿಲಿಯನ್ ಇರಬೇಕು, almost five million, six million, one million, zero ಆ ಥರ ಆಗ್ಬಿಡುತ್ತೆ.
ಹ್ಮ್
ಆಮೇಲೆ ಅದಕ್ಕೆ ಚಲನಾಶಕ್ತಿ ತುಂಬ ಚೆನ್ನಾಗಿರಬೇಕು. ಆವಾಗಲೇ ಅದು ಕಾಂಟ್ಯಾಕ್ಟ್ ಇಟ್ಕೊಂಡಾಗ ಟ್ಯೂಬಲ್ಲಿ ಹೋಗಿ ಅದು ಫರ್ಟಿಲೈಸ್ ಮಾಡಿ ಭ್ರೂಣ ಆಗೋದು. ಯಾವಾಗ ಮೊಟಿಲಿಟಿ ತುಂಬ ಕಮ್ಮಿ ಆಗುತ್ತೋ ಅದು ಕೂಡ infertility ಸಮಸ್ಯೆಗೆ ಕಾರಣ ಆಗುತ್ತೆ. ಆಮೇಲೆ ಸ್ಪರ್ಮಲ್ಲಿ ಒಂದು ಆಕಾರ ಇರುತ್ತೆ, ಪರ್ಫೆಕ್ಟ್ ಆಗಿರಬೇಕು, ಹೆಡ್ಡು, ಟೈಲು, ನೆಕ್ಕು. ಸೊ ಅದು ಕಂಪ್ಲೀಟಾಗಿ ವಿಕಾರ ಆಗುತ್ತೆ, ಆವಾಗ ಕೂಡ ಸ್ಪರ್ಮ್ ಅದ್ರ ಕೆಲಸ ಮಾಡಲ್ಲ. ಸೊ ಈ ಮೂರು ಪ್ಯಾರಾಮೀಟರ್ಸ್ ಅಫೆಕ್ಟ್ ಆದಾಗ ಮೆನ್ನಲ್ಲಿ ತುಂಬ ಇನ್ಫರ್ಟೈಲ್ ಸಮಸ್ಯೆಗಳು ಜಾಸ್ತಿ ಆಗುತ್ತೆ.
ಜೊತೆಗೆ ಯಾವ್ದಾದ್ರು ಚಿಕಿತ್ಸೆ ಪಡ್ಕೊಂಡಿದ್ರೆ, ಸರ್ಜರೀಸ್ ಆಗಿದ್ರೆ, ಉದಾಹರಣೆಗೆ ಹರ್ನಿಯಾ ಥರದ ಸರ್ಜರಿಗಳಾಗಿದ್ರೆ ಅವುಗಳ ಪರಿಣಾಮ ಏನಾದರೂ ಇರುತ್ತಾ?
ಹ್ಮ್ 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 ಹೌದು, ಮುಂಚೆ ಎಲ್ಲ ಅವ್ರು ಓಪನ್ ಆಗಿ ಹರ್ನಿಯಾ ರಿಪೇರ್ ಮಾಡೋರು.
ಹ್ಮ್ ಹ್ಮ್
ಆವಾಗ ಸ್ಪರ್ಮ್ಗೆ ಅಫೆಕ್ಟ್ ಆಗ್ತಿತ್ತು, ಅದ್ರ ನಾಳಗಳಿಗೆ ಅಫೆಕ್ಟ್ ಆಗ್ತಿತ್ತು, ಬ್ಲಡ್ ಸಪ್ಲೈ, ನರ್ವ್ ಸಪ್ಲೈ ಮೂರೂ ಅಫೆಕ್ಟ್ ಆಗ್ತಿತ್ತು. ಸೊ ಹಿಸ್ಟ್ರಿ ತಗೊಳ್ಳೋವಾಗ ನಿಮ್ಗೆ ಏನಾರ ಹರ್ನಿಯಾ ರಿಪೇರ್ ಆಗಿದೆಯಾ ಅಂತ ನಾವು ಕೇಳೇ ಕೇಳ್ತೀವಿ.
ಹ್ಮ್ ಹ್ಮ್
ಅದಾಗ ನಮ್ಗೊಂದು ಐಡಿಯಾ ಬರುತ್ತೆ. ಇನ್ನು ಸ್ವಲ್ಪ ಜನದ ಮಕ್ಕಳಲ್ಲಿ ನೋಡ್ಬೋದು, ಅವ್ರಿಗೆ ಟೆಸ್ಟಿಸ್ ಕರೆಕ್ಟ್ ಪ್ಲೇಸಿಗೆ ಬಂದಿರಲ್ಲ, ಮೇಲ್ಗಡೆನೇ ಇರುತ್ತೆ.
ಹ್ಮ್ ಹ್ಮ್
ಅಂಥವ್ರು ಕೂಡ Infertility ಸಮಸ್ಯೆಗಳು ತುಂಬ ಜಾಸ್ತಿ ಆಗುತ್ತೆ. ಅವ್ರ ಮ ತಂದೆ ತಾಯಿಗಳು ನೋಡ್ಕೊಂಡೇ ಇರಲ್ಲ.
ಹ್ಮ್
ಸೊ ಎಂಟು ವರ್ಷ ಹತ್ತು ವರ್ಷಕ್ಕೆ ನೋಡ್ಕೊಂಡು ಆಮೇಲೆ ಸರ್ಜರಿ ಮಾಡಿಸ್ಕೊಂಡಿರ್ತಾರೆ, ಟೆಸ್ಟಿಸ್ನ ವಾಪಸ್ ಪ್ಲೇಸಲ್ಲಿ ಹಾಕೋದು. ಆವಾಗಲೂ ಕೂಡ infertility ಸಮಸ್ಯೆ ತುಂಬ ಜಾಸ್ತಿ ಆಗುತ್ತೆ. ಈಗ ಮೆನ್ನಲ್ಲಿ ಕ್ಯಾನ್ಸರ್ಸ್ ತುಂಬ ನೋಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಸೊ ಕ್ಯಾನ್ಸರ್ಸ್ಗೆ ಹೋದಾಗ ರೇಡಿಯೋಥೆರಪಿ, ಕೀಮೋಥೆರಪಿ ಎಲ್ಲ ಅವ್ರು ತುಂಬ ತಗೊಳ್ತಿರ್ತಾರೆ.
ಹಾಂ ಹಾಂ ಯಾವುದೇ ಟೈಪ್ ಕ್ಯಾನ್ಸರ್ ಆದ್ರೂ.
ಅದು ಯಾ ಯಾವುದೇ ಟೈಪ್ ಕ್ಯಾನ್ಸರ್ ಆದ್ರೂ ಅವ್ರು ವಾಪಸ್ ಥೆರಪಿ ಎಲ್ಲ ಆದ್ಮೇಲೆ ಬಂದು ಅವ್ರಿಗೆ ಬಂಜೆತನ ಅಂತ ಬಂದಾಗ ನೋಡಿದಾಗ ಸ್ಪರ್ಮ್ ಕಂಪ್ಲೀಟಾಗಿ ವಾಶ್ಔಟ್ ಆಗೋಗಿರುತ್ತೆ, ಝೀರೋ ಆಗೋಗಿರುತ್ತೆ.
ಹ್ಮ್ ಹ್ಮ್
ಸೊ ಇವಾಗೆಲ್ಲ ಏನು ಮಾಡ್ತಿದ್ದಾರೆ ಕ್ಯಾನ್ಸರ್ ಸ್ಪೆಷಲಿಸ್ಟ್ ಅಂದರೆ, ಹೋಗ್ಬಿಟ್ಟು ನಿಮ್ಮ ಸೆಮೆನ್ನ ಫ್ರೀಸ್ ಮಾಡಿ ಬನ್ನಿ, ಆಮೇಲೆ ಕ್ಯಾನ್ಸರ್ ಥೆರಪಿ ತಗೊಳ್ಳಿ ಅಂತ ಹೇಳಿ ಕಳಿಸ್ತಾರೆ.
ಹ್ಮ್ ಹ್ಮ್ ಓಕೆ
ಸುಮಾರು ಜನ ನಾನು ನೋಡಿದ್ದೀನಿ ಗರ್ಭಗುಡಿಲಿ ಈ ಲಾಸ್ಟ್ ವೀಕಲ್ಲಿ, ಟೆಸ್ಟಿಕ್ಯುಲರ್ ಕ್ಯಾನ್ಸರ್ ಆಗಿರ್ಬೋದು, ಬ್ರೈನ್ ಕ್ಯಾನ್ಸರ್ ಆಗಿರ್ಬೋದು, ಬಂದು ಸೆಮೆನ್ನ ಫ್ರೀಸ್ ಮಾಡಿಬಿಟ್ಟು ಆಮೇಲೆ ಥೆರಪಿಗೆ ಹೋಗ್ತಾ ಇದ್ದಾರೆ.
ಓಕೆ ಸೊ that ಅವರು ಮುಂದೆ ಚಿಕಿತ್ಸೆ ಪಡೆದೆಲ್ಲ ಬಂದಾದ ನಂತರ ಅವ್ರ ಮಕ್ಕಳನ್ನ ಹೊಂದಬೇಕು ಅಂದರೆ ಸ್ಪರ್ಮ್ ಕೌಂಟ್ ಹೋಗಿದ್ರು ಕೂಡ ಆಲ್ರೆಡಿ ಸ್ಪರ್ಮ್ ಬ್ಯಾಂಕಲ್ಲಿ ಅದು ಸೇಫ್ ಆಗಿರುತ್ತೆ.
ಹಾಂ ಹಾಂ ಎಕ್ಸಾಕ್ಟ್ ಯಾ
ಆ ರೀತಿ ಆ ರೀತಿ ಫೆಸಿಲಿಟೀಸ್ ಕೂಡ ಇದೆ ಗರ್ಭಗುಡಿಯಲ್ಲಿ ಇದೆಯಾ?
ಕೂಡ ಇದೆ ಇದೆ.
ಓಕೆ. ಇನ್ನು ಇದು ಅನುವಂಶಿಕ ಸಮಸ್ಯೆನಾ ಇದು infertility ಅನ್ನೋದು, ಅಥವಾ ಅವ್ರ ಫ್ಯಾಮಿಲಿಯಲ್ಲಿ ಹಿಸ್ಟ್ರಿಲಿ ಯಾರಿಗಾದ್ರೂ ಇದ್ರೆ ಅದು ಹಾಗೆ ಕ್ಯಾರಿ ಹಾಕೊಂಡ್ ಬಂದಿರುತ್ತಾ ಹೇಗೆ?
ಸ್ವಲ್ಪ ಜೆನೆಟಿಕ್ ಪ್ರಾಬ್ಲಮ್ಸ್ ಅನುವಂಶೀಯಾಗಿ ಬರುತ್ತೆ.
ಹ್ಮ್ ಹ್ಮ್
ಸೊ ಅಕಸ್ಮಾತ್ ಅವ್ರ ತಂದೆಯಲ್ಲಿ ಅಥವಾ ಅವ್ರ ಮನೆ ಕಡೆಯಲ್ಲಿ ಪ್ರಾಬ್ಲಮ್ಸ್ ಇದ್ದರೆ ಅದು ಜೆನೆಟಿಕ್ ಕ್ಯಾರಿಯರ್ ಮೂಲಕ ಈ ಇವ್ರಿಗೂ ಕೂಡ ಇರ್ಬೋದು, ಮತ್ತು ಇವ್ರ ಮಗು ಕೂಡ ಬರ್ಬೋದು.
ಹ್ಮ್ ಹ್ಮ್ ಹ್ಮ್
ಸೊ ಏನು ಮಾಡ್ತೀವಿ ಅಂದರೆ ಅವ್ರನ್ನ ಭ್ರೂಣ ಕ್ರಿಯೇಟ್ ಮಾಡಿ ಆ ಭ್ರೂಣನ ಬಯಾಪ್ಸಿ ಕಳಿಸ್ತೀವಿ.
ಓಕೆ
ಇವ್ರಿಗೆ ಅನುವಂಶಿಕವಾಗಿ ಬರ್ತಿರೋ ಪ್ರಾಬ್ಲಮ್ಮು ಈ ಭ್ರೂಣದಲ್ಲೂ ಇದೆಯಾ ಅಂತ.
ಎಂಬ್ರಿಯೋ ಬಯಾಪ್ಸಿ ಅಂತ. ಆ ಬಯಾಪ್ಸಿಲಿ ಅಕಸ್ಮಾತ್ ಇದಕ್ಕೂ ಇದೆ ಅಂತ ಬಂದರೆ ನಾವು ಅದನ್ನು ಒಳಗಡೆ ಹಾಕಲ್ಲ.
ಹ್ಮ್ ಹ್ಮ್
ಯಾವ ಭ್ರೂಣಕ್ಕೆ ಈ ಜೆನೆಟಿಕ್ ಪ್ರಾಬ್ಲಮ್ ಇಲ್ವೋ ಅದನ್ನ ಮಾತ್ರ ಎಂಬ್ರಿಯೋ ಟ್ರಾನ್ಸ್ಫರ್ ಮಾಡ್ತೀವಿ. ತುಂಬ ಟೆಕ್ನಾಲಜಿ ಮುಂದಕ್ಕೆ ಹೋಗಿದೆ.
ಹ್ಮ್ ಹ್ಮ್
ಜನರಲ್ಲಿ ಅರಿವು ಮೂಡ್ಬೇಕಷ್ಟೇ, ಈ ಇದಕ್ಕೋಸ್ಕರ ನಾನು ಡಾಕ್ಟರ್ಸ್ ಹತ್ರ ಹೋಗಬೇಕು ಅಂತ.
ಹ್ಮ್
ನೀವು ನೋಡಿರ್ಬೋದು, ಕ ಒಂದು ಎರಡು ಮೂರು ನಾಲ್ಕು ಮಕ್ಕಳು ಮ ಅಂಗವಿಕಲತೆಗಳು, ಮಾನಸಿಕವಾಗಿ ಪ್ರಾಬ್ಲಮ್ ಆಗೋದು, ಡೌನ್ ಸಿಂಡ್ರೋಮ್ ಹುಟ್ಟುತ್ತಾನೆ ಇರುತ್ತೆ, ಬಟ್ ಹೋಗಿ ತೋರಿಸ್ಕೊಂಡೇ ಇರಲ್ಲ.
ಹ್ಮ್ ಹ್ಮ್
ಅಂಥವ್ರು ಅಕಸ್ಮಾತ್ ಬಂದು ಅವ್ರದ್ದು ಭ್ರೂಣದ್ದು ಟೆಸ್ಟ್ ಮಾಡಿಸ್ಕೊಂಡ್ರೆ ಬಯಾಪ್ಸಿ, ಇದನ್ನ ಕಂಪ್ಲೀಟಾಗಿ ನಾವು ಅವಾಯ್ಡ್ ಮಾಡ್ಬೋದು.
ಹ್ಮ್ ಓಕೆ. ಇನ್ನು ಕೆಲವೊಂದು ಸಲ ಈ ಪುರುಷರಲ್ಲಿ ವಿಶೇಷವಾಗಿ ಈ ಜೆನೈಟಲ್ ಇನ್ಫೆಕ್ಷನ್ಸ್ ಆಗಿರ್ಬೋದು ಅಥವಾ ಬೇರೆ ಬೇರೆ ರೀತಿಯ ಲೈಂಗಿಕವಾಗಿ ಹರಡೋ ಕಾಯಿಲೆಗಳಾಗಿರ್ಬೋದು, ಅದು ಕೂಡ ಅವರ ಮಕ್ಕಳನ್ನ ಹೊಂದೋ ಆ, ಆ ಒಂದು ವಿಚಾರದಲ್ಲಿ ಅಡಚಣೆ ಉಂಟು ಮಾಡೋ ಸಾಧ್ಯತೆ ಇರುತ್ತೆ.
ಹ್ಮ್ ಹ್ಮ್ ಹೌದು, ಹೆಂಗಸರಲ್ಲಿ ಹೇಗೆ ಸಾಂಕ್ರಾಮಿಕ ಕಾಯಿಲೆ ಅದು ಇನ್ಫೆಕ್ಷನ್ಸ್ ಆಗುತ್ತೋ ಅದೇ ಥರ ಎಲ್ಲ ಗಂಡಸರಲ್ಲೂ ಕೂಡ ಅಕಸ್ಮಾತ್ ಇನ್ಫೆಕ್ಷನ್ಸ್ ಆಗಿ ಅವ್ರು ಕರೆಕ್ಟಾಗಿ ಆಂಟಿಬಯೋಟಿಕ್ ತಗೊಂಡಿಲ್ಲ, ಅದನ್ನ ನೆಗ್ಲೆಕ್ಟ್ ಮಾಡ್ತಿದ್ದಾರೆ, ಅಥವಾ ಅವ್ರದ್ದು ಸೆಕ್ಷುವಲ್ ಹಿಸ್ಟ್ರಿ ಸರಿಗಿಲ್ಲ, ಮಲ್ಟಿಪಲ್ ಸೆಕ್ಷುವಲ್ ಪಾರ್ಟ್ನರ್ಸ್ ಇಟ್ಕೊಳ್ತಿದ್ದಾರೆ, ಆ ಥರ ಕಾಯಿಲೆಗಳೆಲ್ಲ ಬಂದಿದೆ ಅಂದರೆ ಡಾಕ್ಟರ್ಸ್ನ ನೋಡಿಲ್ಲ ಅಂದರೆ ಅದು ಒಳಗಡೆ ಸ್ಪ್ರೆಡ್ ಆಗಿ ಅವ್ರ ಟೆಸ್ಟಿಕಲ್ಸ್ಗೆ ಹೋಗಿ ಅವ್ರ ಎಪಿಡೈಡಮಿಸ್ಗೆ ಹೋಗಿ ಆರ್ಕೈಟಿಸ್ ಆಗಿ ಕಂಪ್ಲೀಟ್ ಸಮಸ್ಯೆ ಆಗುತ್ತೆ.
ಹ್ಮ್ ಹ್ಮ್
ಸೊ ಆದಷ್ಟು ಬೇಗ ಡಾಕ್ಟರ್ ಹತ್ರ ಅವ್ರಿಗೆ ನೋವಿದ್ರೆ, ಉರಿ ಮೂತ್ರ ಇದ್ರೆ, ತುಂಬ ಸೆಕ್ರೇಷನ್ಸ್ ಇದ್ರೆ ತೋರಿಸ್ಕೊಂಡ್ರೆ ಬೆಸ್ಟ್.
ಆ, ಜೊತೆಗೆ ಇನ್ನೂ ಒಂದು ಮಿಸ್ಕಾನ್ಸೆಪ್ಷನ್ ಅಂತ ನಾನು ಅನ್ಕೊಂಡಿದ್ದೀನಿ, ಈ ಕಾಂಟ್ರಸೆಪ್ಷನ್, ಈ ಬ್ಯಾರಿಯರ್ಸ್ ಅಂದರೆ ಈ ಕಾಂಡೋಮ್ ಇತ್ಯಾದಿಗಳ ಬಳಕೆಯಿಂದ ಆ, ಮುಂದೆ ಮಕ್ಕಳಾಗೋದಿಲ್ವೇನೋ ಅನ್ನೋ ಒಂದು ಕೆಲವೊಂದಷ್ಟು ಜನ ಅಂದ್ಕೊಂಡಿರ್ತಾರೆ.
ಹ್ಮ್ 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 ಹ್ಮ್
ಅದ್ರ ಬಗ್ಗೆ ಸ್ವಲ್ಪ ಕ್ಲಾರಿಫೈ ಮಾಡೋದಾದ್ರೆ.
ಅವ್ರು ಎಲ್ಲಿವರೆಗೂ ಅವ್ರದ್ದು ಫ್ಯಾಮಿಲಿ ಪ್ಲ್ಯಾನ್ ಮಾಡಬೇಕು, ಅವ್ರಿಗೆ ಮಕ್ಕಳು ಬೇಡವೋ ಅವ್ರು ಬ್ಯಾರಿಯರ್ ಕಾಂಟ್ರಸೆಪ್ಷನ್ ಯೂಸ್ ಮಾಡ್ಬೋದು.
ಹ್ಮ್ ಹ್ಮ್ ಬಟ್ ಅದರಿಂದ ಮಕ್ಕಳಾಗಕ್ಕೆ ಏನು ಪ್ರಾಬ್ಲಮ್ ಆಗೋದಿಲ್ಲ?
ಖಂಡಿತ ಇಲ್ಲ, ಇಲ್ಲ.
ಓಕೆ, ಫ್ಯೂಚರ್ನಲ್ಲಿ. ಓಕೆ. ಇನ್ನು ಕೆಲವರು Treatment ಪರ್ಪಸ್ಗೋಸ್ಕರ ಬೇರೆ ಬೇರೆ ರೀತಿಯ ಮೆಡಿಕೇಶನ್ಸ್ ತಗೊಳ್ತಾ ಇರ್ತಾರೆ. ಕೆಲವೊಂದು ಕ್ರಾನಿಕ್ ಕಾಯಿಲೆಗಳಿರ್ತವೆ, ಅದಕ್ಕೆ ಅವರು ವರ್ಷಗಳ ಕಾಲ ಮೆಡಿಸಿನ್ ತಗೊಳ್ತಾನೇ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ, ಅದು ಪುರುಷರಲ್ಲಿ ಏನಾದರೂ ಕೂಡ ಈ Infertility ಕಾರಣ ಆಗುವಂಥ ಸಾಧ್ಯತೆಗಳಿದಾವ?
ಇದೆ. ಫಾರ್ ಎಕ್ಸಾಂಪಲ್, ಅವ್ರಿಗೆ ಫಿಟ್ಸ್ಗೆ ಏನಾರ ಮೆಡಿಸಿನ್ಸ್ ತಗೊಳ್ತಾ ಇದ್ದಾರೆ, ಆಂಟಿ ಎಪಿಲೆಪ್ಟಿಕ್ಸ್ ಅಂತಂದ್ರೆ ಅದ್ರ ದುಷ್ಪರಿಣಾಮ ಇದು ಸೆಮೆನ್ ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಮೇಲೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೈಕ್ಯಾಟ್ರಿಕ್ ಇಲ್ನೆಸ್ಗೆ ತುಂಬ ಜನ anti depressants, anti anxiety, anti psychotic medications ತಗೊಳ್ತಾ ಇರ್ತಾರೆ. ಅದ್ರದ್ದು ಕೂಡ ತುಂಬ ಪರಿಣಾಮ ಸಂತಾನದ ಮೇಲೆ ಆಗುತ್ತೆ, ಸಂತಾನಹೀನತೆ ಕಾರಣ ಆಗುತ್ತೆ.
ಹ್ಮ್ ಹ್ಮ್
ಆಮೇಲೆ ಬಿ ಪಿಗೆ ಆ್ಯಂಟಿ ಹೈಪರ್ಟೆನ್ಸಿವ್ಸ್ ತಗೊಳ್ತಾರಲ್ಲ ತುಂಬ ಲಾಂಗ್ ಟೈಮು, ಅಂಥವ್ರದ್ದು ದುಷ್ಪರಿಣಾಮಗಳು ಕೂಡ ಮೇಲ್ ಫರ್ಟಿಲಿಟಿ ಮೇಲೆ ತೋರಿಸೇ ತೋರಿಸುತ್ತೆ.
ಹ್ಮ್ ಹ್ಮ್
ಸೊ ಯೂಶಲಿ ಡಾಕ್ಟರ್ ಹತ್ರ ಹೋದಾಗ ಮಗು ಆಗಲಿಲ್ಲ ಅಂದಾಗ ಈ ಹಿಸ್ಟ್ರಿಗಳನ್ನೆಲ್ಲ ಮುಚ್ಚಿಡ್ತಾರೆ, ನಾವೇನು ತಗೊಳ್ತಿಲ್ಲ ಆ್ಯಂಟಿ ಸೈಕ್ಯಾಟ್ರಿಕ್ ಮೆಡಿಸನ್ ಅಂತೆಲ್ಲ.
ಓಕೆ. ಹ್ಮ್ ಹ್ಮ್
ಅದೆಲ್ಲ ಮುಚ್ಚಿಡದೆ ಓಪನ್ ಆಗಿ ಹೇಳಿದ್ರೆ ಸೇಫ್ ಮೆಡಿಸನ್ಸ್ಗೆ ಚೇಂಜ್ ಮಾಡ್ಕೋಬೋದು. ಸೊ ಈ ದುಷ್ಪರಿಣಾಮಗಳು ಕಮ್ಮಿ ಇರೋ ಮೆಡಿಸಿನ್ಸ್ನ ಹಾಕೊಂಡು ಅವ್ರ ಫರ್ಟಿಲಿಟಿ ಕಪ್ ವಾಪಸ್ ಬರೋ ಥರ ಮಾಡ್ಬೋದು.
ಓಕೆ. ಇನ್ನು ಈ ದೈಹಿಕ ಒತ್ತಡ ಆ, ಅದೊಂದು ಭಾಗ ಆಯಿತು. ಇನ್ನು ಮಾನಸಿಕ ಒತ್ತಡ, ಮಾನಸಿಕವಾಗಿ ಅವರಿಗಾಗೋ ಡಿಪ್ರೆಷನ್ಸ್ ಅಥವಾ ಸುದೀರ್ಘ ಕಾಲ ಅವರು ಒಂದು ರೀತಿ ಮಾನಸಿಕವಾಗಿ ಕುಗ್ಗಿದ ವಾತಾವರಣದಲ್ಲಿ ಬದುಕ್ತಾ ಇರೋದು, ಅದು ಅದರಿಂದ ಏನಾದ್ರು ಪರಿಣಾಮ ಇರುತ್ತಾ?
ಹ್ಮ್ ಹ್ಮ್ Hundred percent mind and body ಅನ್ನೋದು ಒಂದು ಸಿಂಕಲ್ಲಿ ಹೋಗ್ಬೇಕು, ಹಾರ್ಮೋನಿಯಸ್ ರಿಲೇಶನ್ಶಿಪ್ ಇರಬೇಕು.
ಹ್ಮ್
ಹೆಂಗಸರಲ್ಲಾಗಲಿ ಅಥವಾ ಗಂಡಸರಲ್ಲಾಗಲಿ ಮೈಂಡ್ ಅನ್ನೋದು ತುಂಬ ಇಂಪಾರ್ಟೆಂಟು.
ಹ್ಮ್
ಯಾವಾಗ ಬರೀ ದುರಾಲೋಚನೆಗಳು, ಪೆಸಿಮಿಸ್ಟಿಕ್ ಆಗಿರೋದು, ನೀವು ಹೇಳ್ದಂಗೆ ಡಿಪ್ರೆಷನ್ ಆಗಿರೋದು, ಆಂಗ್ಸೈಟಿಲ್ ಆಗಿರೋದು ಆಗಿದ್ದಾಗ ಮೈಂಡಿಂದ ಪ್ರೊಡಕ್ಷನ್ ಆಗೋ ಹಾರ್ಮೋನ್ಸ್ ಎಲ್ಲ ಏರುಪೇರಾಗುತ್ತೆ.
ಹ್ಮ್ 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 ಹ್ಮ್
ಆಮೇಲೆ ಅವ್ರಿಗೆ Treatment ಮೇಲೂ ಅಷ್ಟು ಏನು ಒಂಥರ ಟ್ರಸ್ಟ್ ಇರಲ್ಲ, ಯಾವ ಎಲ್ಲಾದ್ರ ಮೇಲೂ ಡೌಟ್ ಇರುತ್ತೆ. ಆವಾಗ Treatment ಫಲಿಸೋದು ಕೂಡ ಕಮ್ಮಿ.
ಹ್ಮ್ ಹ್ಮ್
ಸೊ ಆ ಪಾಸಿಟಿವ್ ಮೆಂಟಲ್ ಆಟಿಟ್ಯೂಡ್ ಅಂತ ಏನಿದೆ ಅದು ತುಂಬ ತುಂಬ ಒಂಥರ ಪರಿಣಾಮ ಬೀರುತ್ತೆ.
ಹ್ಮ್ ನಾವೀಗ ಈ ಎಪಿಸೋಡ್ನಲ್ಲಿ ವಿಶೇಷವಾಗಿ ಪುರುಷ ಫಲವತ್ತತೆಯ ಸಮಸ್ಯೆ ಬಗ್ಗೆ ಮಾತನಾಡ್ತಿರೋದ್ರಿಂದ ಪುರುಷರು ಯಾವಾಗ ಈ ವಿಚಾರದಲ್ಲಿ ಅಲರ್ಟ್ ಆಗಬೇಕು, ಯಾವಾಗ ವೈದ್ಯರನ್ನು ಅವರು ಸಂಪರ್ಕಿಸಬೇಕು?
ಯೂಶಲಿ ಮ್ಯಾರೇಜ್ ಆಗಿದ ತಕ್ಷಣ ಅವ್ರದ್ದು ಲೈಂಗಿಕ ಕ್ರಿಯೆಗಳೆಲ್ಲ ಶುರು ಆಗುತ್ತೆ.
ಹ್ಮ್ ಹ್ಮ್
ಸುಮಾರು ಜನ ಗಂಡಸರಲ್ಲಿ ಲೈಂಗಿಕ ಅಸಮರ್ಥನೆಗಳಿರುತ್ತೆ. ಸೊ ಅವ್ರು ಅದನ್ನು ರಿಯಲೈಸೇ ಮಾಡ್ಕೊಳ್ಳಲ್ಲ, ಯಾರ ಹತ್ರ ಓಪನ್ ಆಗಿ ಕೂಡ ಡಿಸ್ಕಸ್ಸು ಮಾಡಲ್ಲ. ಆಮೇಲೆ ಅವ್ರಿಗೇನೋ ನನ್ನಲ್ಲಿ ಸಮಸ್ಯೆಯಿಂದ ಅಂತ ಗೊತ್ತಿರುತ್ತೆ, ಹೋಗ್ಬಿಟ್ಟು ವೀರ್ಯಾಣುಗಳ ಪರೀಕ್ಷೆ ಕೂಡ ಮಾಡಿಸ್ಕೊಂಡಿರ್ತಾರೆ, ಅದ್ರಲ್ಲಿ ಕಂಪ್ಲೀಟ್ ಪ್ರಾಬ್ಲಮ್ ಇದೆ ಅಂತ ರಿಪೋರ್ಟ್ ಕೂಡ ಬಂದಿರುತ್ತೆ.
ಹ್ಮ್ ಹ್ಮ್
ಬಟ್ ಯಾರ ಹತ್ರನೂ ಓಪನ್ ಆಗಿ ಹೇಳಲ್ಲ, ಹೆಂಗಸ್ ಅವ್ರ ಹೆಂಡತಿ ಹತ್ರ ಡಿಸ್ಕಸ್ ಮಾಡಲ್ಲ, ರಿಪೋರ್ಟ್ನ ಮುಚ್ಚಿಡೋದು ಆ ಥರ ಮಾಡ್ತಾರೆ. ಆ ಥರ ಮಾಡಬಾರ್ದು.
ಹ್ಮ್ ಹ್ಮ್
ಅಕಸ್ಮಾತ್ ಲೈಂಗಿಕವಾಗಿ ಅವ್ರಿಗೆ ಆಗ್ತಾ ಇಲ್ಲ ಕಾಂಟ್ಯಾಕ್ಟ್ ಇಟ್ಕೊಳ್ಳೋಕ್ಕೆ ಅಂದರೆ, ಅಥವಾ ವೀರ್ಯಾಣುಗಳಲ್ಲಿ ಏನಾದ್ರು ತುಂಬ ತೊಂದರೆ ಇದೆ ಅಂದರೆ, ಆದಷ್ಟು ಬೇಗ ಹೋಗಿ ಮೇಲ್ ಸ್ಪೆಷಲಿಸ್ಟ್ ಇರ್ತಾರೆ, ಆಂಡ್ರಾಲಜಿಸ್ಟ್ ಅಂತ, ಅವ್ರ ಹತ್ರ ನೋಡಿ. ಫಾರ್ ಎಕ್ಸಾಂಪಲ್ ನೀವು ಹೇಳಿದ್ರಿ ಇನ್ಫೆಕ್ಷನ್ಸ್ ಆಗಿರ್ಬೋದು ಅಂತ, ಅದನ್ನು ಕೂಡ ಮುಚ್ಚಿಡಬಾರ್ದು. ಕರೆಕ್ಟಾಗಿ ಹೋಗಿ ಆಂಟಿಬಯೋಟಿಕ್ Treatment ತೊಗೊಂಡಿದ ತಕ್ಷಣ ಅದು ಸರಿ ಹೋಗ್ಬಿಡುತ್ತೆ.
ಹ್ಮ್ ಹ್ಮ್
ಸೊ ಓಪನ್ ಆಗಿ ಡಿಸ್ಕಸ್ ಮಾಡಿ ಟ್ರೀಟ್ಮೆಂಟ್ಗೆ ಓಪನ್ ಆಗಿರುವಾಗ ಎಲ್ಲ ಸಮಸ್ಯೆಗಳನ್ನು ನಾವು ಸ್ಟಾಪ್ ಮಾಡ್ಬೋದು. ಇದು ಫರ್ಟಿಲಿಟಿ ಮೇಲೆ ದುಷ್ಪರಿಣಾಮ ಆಗ್ದಂಗೆ ಕೂಡ ನಾವು ನೋಡ್ಕೋಬೋದು.
ಓಕೆ.
ಸೊ ಮದುವೆ ಆಗಿ ಒನ್ ಇಯರ್ ಆದರೂ ಅವ್ರು ಕನ್ಸೀವ್ ಆಗ್ತಿಲ್ಲ ಅಂದಾಗ ವೈಫ್ ಜೊತೆ ಹಸ್ಬೆಂಡ್ ಕೂಡ ಡಾಕ್ಟರ್ ಹತ್ರ ಹೋಗೋದು ತುಂಬಾ ತುಂಬಾ ಮುಖ್ಯ.
ಈಗ Garbhagudi I V ಎಫ್ಗೆ ಯಾರೋ ಬಂದರು ಅಂತ ಅನ್ಕೊಳ್ಳೋಣ, ಪುರುಷರು ಯಾರೊಬ್ರು ಬಂದರು, ಅವ್ರಿಗೇನೋ ಈ ಥರ ಮಕ್ಕಳಾಗ್ತಿಲ್ಲ ಅಂದರೆ ಇಮಿಡಿಯೇಟ್ಲಿ ಏನೆಲ್ಲ ಟೆಸ್ಟ್ಗಳನ್ನ ಅವ್ರ ಮೇಲೆ ಮಾಡಲಾಗುತ್ತೆ ಮತ್ತು ಯಾವೆಲ್ಲ ಚಿಕಿತ್ಸೆಗಳನ್ನು ಅನುಸರಿಸಲಾಗುತ್ತೆ ಪುರುಷರಿಗೆ?
ಹ್ಮ್ ಹ್ಮ್ ಯೂಶಲಿ ಮೆನ್ಗೆ ಒಂದು ಸೆಮೆನ್ ಅನಾಲಿಸಿಸ್ ಮಾಡೇ ಮಾಡ್ತೀವಿ.
ಹ್ಮ್
ಶುಗರ್ ಮತ್ತು ಥೈರಾಯ್ಡ್ ಮತ್ತು ಇನ್ಫೆಕ್ಷನ್ಸ್ಗೆ ಟ್ರೀಟ್ ಇದು ಟೆಸ್ಟ್ ಮಾಡ್ತೀವಿ.
ಓಕೆ.
ಸೊ ಎಲ್ಲ ಟೆಸ್ಟ್ಗಳು ನಾರ್ಮಲ್ ಇದ್ದು ಸೆಮೆನ್ ಅನಾಲಿಸಿಸ್ ಮಾತ್ರ ಪ್ರಾಬ್ಲಮ್ ಇತ್ತು ಅಂದರೆ ಅವ್ರಿಗೆ ಆ್ಯಂಡ್ರಾಲಜಿಸ್ಟ್ಗೆ ರೆಫರ್ ಮಾಡ್ತೀವಿ.
ಹ್ಮ್
ಸೊ ಆ್ಯಂಡ್ರಾಲಜಿಸ್ಟ್ ಅವ್ರಿಗೆ ಪರೀಕ್ಷೆ ಮಾಡ್ತಾರೆ ದೈಹಿಕವಾಗಿ, ಆಮೇಲೆ ಅವ್ರಿಗೆ ಸ್ಕ್ಯಾನ್ ಮಾಡ್ತಾರೆ. ಏನಾರ ಪ್ರಾಬ್ಲಮ್ಸ್ ಇತ್ತು ಟೆಸ್ಟಿಸಲ್ಲಿ ಅಥವಾ ಎಪಿಡೈಡಿಮಿಸಲ್ಲಿ ಅಥವಾ ಏನಾರ ಅಂದರೆ ಅವ್ರಿಗೆ Treatment ಹಾಕ್ತಾರೆ. ತೊಂಬತ್ತು ದಿನಗಳ ಆ್ಯಂಟಿ ಆಕ್ಸಿಡೆಂಟ್ಸ್ ಅಂತ ಹಾಕ್ತಾರೆ. ನೈಂಟಿ ಡೇಸಲ್ಲಿ ಮೆಡಿಸಿನ್ಸ್ ಎಲ್ಲ ತೊಗೊಂಡು ಅವ್ರಿಗೆ ರಿಪೀಟ್ ಸೆಮೆನ್ ಅನಾಲಿಸಿಸ್ ಇರುತ್ತೆ. ತುಂಬ ಇಂಪ್ರೂವ್ಮೆಂಟ್ ಇತ್ತು ಅಂದರೆ ಅವ್ರಿಗೆ ಮಿಕ್ಕಿದ್ದೇನು Treatment ಬೇಕಾಗಲ್ಲ. ಎಷ್ಟೇ Treatment ಆಗಿ ಹಾರ್ಮೋನ್ Treatment ಹಾಕಿದ್ರು ಅವ್ರಿಗೆ ಇಂಪ್ರೂವ್ಮೆಂಟೇ ಇಲ್ಲ ಅಂದರೆ ಸ್ವಲ್ಪ ಜನ I U ಐಗೆ ಹೋಗ್ತಾರೆ.
ಹ್ಮ್ ಹ್ಮ್
ತುಂಬ ಕಮ್ಮಿ ಸೆಮೆನ್ ಪ್ಯಾರಾಮೀಟರ್ಸ್ ಇರೋರು I V ಎಫ್ಗೆ ಹೋಗ್ತಾರೆ, ಉನ್ನತವಾದ ಟ್ರೀಟ್ಮೆಂಟ್ಸ್ಗೆ ಹೋಗ್ತಾರೆ.
ಎಸ್ ಡಾಕ್ಟರ್, ಇಷ್ಟೊತ್ತು ನಮ್ಮ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಡೀಟೇಲ್ ಆಗಿ ಮಾಹಿತಿಯನ್ನು ಕೊಟ್ಟಿದ್ದೀರಿ, ತುಂಬ ಜ್ಞಾನವನ್ನು ಶೇರ್ ಮಾಡಿದ್ದೀರಿ. ತುಂಬಾ ಜನ ಮಕ್ಕಳಾಗ್ತಿಲ್ಲ ಅಂತ ಕೊರಗ್ತಾ ಇರೋರಿಗೆ ಒಂದು ಆಶಾ ಕಿರಣವಾಗೂ ಕೂಡ ನಿಮ್ಮ ಮಾತುಗಳು ಕಂಡಿರಬಹುದು.
ಯಾರಿಗಾದ್ರೂ ಕೂಡ Treatment ಪಡಿಬೇಕು ಅಂತ ಇದ್ರೆ, ಆ, ಸಂಪರ್ಕಿಸಬೇಕು ಅಥವಾ Consultation ತಗೋಬೇಕು ಅಂತ ಇದ್ರೆ, ಸ್ಕ್ರೀನ್ ಮೇಲೆ ಅಡ್ರೆಸ್ ಮತ್ತು ಫೋನ್ ನಂಬರ್ ಕಾಣಿಸ್ತಾ ಇದೆ. ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಪಿನ್ ಕಾಮೆಂಟ್ ನಲ್ಲೂ ಕೂಡ ನಾವು ಎಲ್ಲ ಮಾಹಿತಿಯನ್ನ ಕೊಟ್ಟಿರ್ತೀವಿ. ಅದನ್ನ ನೀವು ಚೆಕ್ ಮಾಡ್ಬೋದು. Thank you so much, ma'am.
Thank you.